ಈಗಿನ ಕಾಲದಲ್ಲಿ ನಾವು ಯಂತ್ರಜ್ಞಾನ ಅಥವಾ ತಂತ್ರಜ್ಞಾನ ಅಂತ ನಾವು ಹೇಳ್ತೀವಿ. ಅಂತಂದ್ರೆ ಈ ತಂತ್ರಜ್ಞಾನದಲ್ಲಿ ನಾವು ಸಾಕಷ್ಟು ಒಂದು ಆವಿಷ್ಕರಣೆ ಆಗಿದೆ, ಪರಿವರ್ತನೆ ಆಗಿದೆ. ಸೊ ನಾವು ಆಗಿನ ಕಾಲದಲ್ಲಿ ನೋಡಿದ್ರೆ ಈ ಒಂದು ತಂತ್ರಜ್ಞಾನ ಇದ್ದಿಲ್ಲ, ಆಗ ಮಂತ್ರಜ್ಞಾನದಿಂದ ಇವೆಲ್ಲ ನಡೆದಿರಬಹುದಾ ಅಂತ ಅನ್ಸುತ್ತೆ.
ಹೌದು ಹೌದೌದು, ಮಂತ್ರಜ್ಞಾನದ
ಈ ಮಠದಲ್ಲಿ ಹೆಚ್ಚು ಪ್ರಭಾವ ಬೀರಿದವರು ಅಂದ್ರೆ ಬೋಳೋಡಿ ಬಸವೇಶ್ವರ ಶ್ರೀಗಳಾದ ನಂತರ ಹೆಚ್ಚು ಪ್ರಭಾವ ಬೀರಿದವರು ಯಾರಪ್ಪ ಅಂತಂದ್ರೆ ಕಂತೆ ಒಡೆಯರ್ ಅಥವಾ ಇವರು ಸಿದ್ದೇಶ್ವರ ಸ್ವಾಮಿಗಳೇ ಅಂತೇಳಿ ಬಹಳ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಒಂದು ಸ್ವಾಮಿಗಳು.
ಇದು ಸಿದ್ದೇಶ್ವರ.
ಸೊ ಇವರಿಗೂ ಮತ್ತೆ ಆನೆಗುಂದಿ ರಾಜಮನೆತನಕ್ಕೂ ಒಂದು ನಿಕಟವಾದ ಸಂಬಂಧ ಇತ್ತು. ಆಮೇಲೆ ಆ ಒಂದು ಹಾಗೆ ನಾವು ಈ ಒಂದು ಕಂತೆ ಒಡೆಯರ ಬಗ್ಗೆ ಅಥವಾ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ನಾವು ವಿಚಾರ ಮಾಡೋದಾದ್ರೆ, ಈಗ ಗದಗ ಬೆಟಗೇರಿಗೂ ಹಾಗೂ ಈ ಕಂತೆ ಒಡೆಯರಿಗೂ ಯಾವ ರೀತಿ ಸಂಬಂಧ ಇದೆ, ಅಲ್ಲಿ ಅವ್ರದ್ದು ಒಂದು ಗುರುತಿದೆ, ಈಗೂ ಅವರ ಹೆಸರ ಮೇಲೆ ಅಲ್ಲಿ ಸಾಕಷ್ಟು ಭಕ್ತರಿದ್ದಾರೆ. ಸೊ ಏನು ಆ ಒಂದು ಬೆಟಗೇರಿಯಲ್ಲಿ ಇವರ ಪ್ರಭಾವ ಏನಿದೆ ಗುರುಗಳೇ?
ಇವರು
ಹಾಗೆ ನಾವು ಒಂದು ನಮ್ಗ ಬೆಟಗೇರಿ ಅಂತ ನೆನಪು ಬಂದಾಗ ಬೆಟಗೇರಿಯಲ್ಲಿ ಕಂತೆ ಒಡೆಯರ ಅಥವಾ ಸಿದ್ದೇಶ್ವರ ಸ್ವಾಮಿಗಳು ತಪಸ್ ಮಾಡಿರ್ತಕ್ಕಂಥ ಒಂದು ಸ್ಥಳ ಇದೆ. ಅವರ ಆಶೀರ್ವಾದ ಪಡೆದಿರ್ತಕ್ಕಂಥ ಬೆಟಗೇರಿ ಯಾತ್ರೆ ಚನ್ನಬಸಪ್ಪ ಅವರೇ ಕಂತೆ ಒಡೆಯರು ತಮ್ಮ ಗುರುಗಳಂತ ತಮಗೆ ಗೊತ್ತಿರ್ಲಾರ್ದಂಗೆ ಅವ್ರ ಮೇಲೆ ಒಂದು ಪ್ರಭಾವ ತೋರ್ಸಕ್ ಹೋಗ್ತಾರ.
ಚನ್ನಬಸಪ್ಪ.
ಅವರ ಮಠಕ್ಕೂ ಹೆಬ್ಬಾಳ ಶ್ರೀಮಠಕ್ಕಾಗಿರ್ಬೋದು ಅಥವಾ ಹೆಬ್ಬಾಳಕ್ಕೆ ಚಿದಾನಂದ ಅವಧೂತರಿಗೆ ಯಾವ ರೀತಿಯ ಸಂಬಂಧ? ನಾವು ಈಗಿನ ಕಾಲದಲ್ಲಿ ನಾವು ಯಂತ್ರಜ್ಞಾನ ಅಥವಾ ತಂತ್ರಜ್ಞಾನ ಅಂತ ನಾವು ಹೇಳ್ತೀವಿ. ಅಂತಂದ್ರೆ ಈ ತಂತ್ರಜ್ಞಾನದಲ್ಲಿ ನಾವು ಸಾಕಷ್ಟು ಒಂದು ಆವಿಷ್ಕರಣೆ ಆಗಿದೆ, ಪರಿವರ್ತನೆ ಆಗಿದೆ. ಸೊ ನಾವು ಆಗಿನ ಕಾಲದಲ್ಲಿ ನೋಡಿದ್ರೆ ಈ ಒಂದು ತಂತ್ರಜ್ಞಾನ ಇದ್ದಿಲ್ಲ, ಆಗ ಮಂತ್ರಜ್ಞಾನದಿಂದ ಇವೆಲ್ಲ ನಡೆದಿರಬಹುದಾ ಅಂತ ಅನ್ಸುತ್ತೆ.
ಹೌದು ಹೌದೌದು, ಮಂತ್ರಜ್ಞಾನದ ಹೇಳೋದು. ಇವತ್ತು ತಂತ್ರಜ್ಞಾನದ ಹೇಗೆ ನಾವು ನಂಬಕ್ಕೆ ಸಾಧ್ಯ ಇಲ್ವೋ ಆದ್ರೂ ನಂಬುತ್ತೇವೆ.
ನಾವು ಯಾಕಂದ್ರೆ ಹೌದು
ಇವತ್ತು ಸೂರ್ಯಗ್ರಹಣ ಇರ್ಬೋದು, ಚಂದ್ರಗ್ರಹಣ ಇರ್ಬೋದು, ಅವತ್ತಿಗೆ ಅವರು ಕಂಡುಕೊಂಡ್ರು. ಆದ್ರೆ ಇವತ್ತು ಇವರು ಏನೇ ವಿಜ್ಞಾನದಿಂದ ಇವರು ಕಂಡುಕೊಂಡಿದ್ರೆ, ಅವತ್ತಿಗೆ ಅವ ಗ್ರಹಣಗಳ ಸ್ಥಿತಿಗಳನ್ನ ಕಂಡುಕೊಂಡಿದ್ರಲ್ಲ, ಆಕಾಶದಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಹ ಸ್ಥಿತಿಗಳನ್ನ ಅರ್ಥಕೊಂಡಿದ್ರಲ್ಲ, ಜ್ಯೋತಿಷ್ಯ ಪ್ರಕಾರ ಆಗಿರ್ಬೋದು, ಆತ್ಮಜ್ಞಾನದಿಂದ ಆಗಿರ್ಬೋದು, ಇವತ್ತು ವಚನ ಶಾಸ್ತ್ರಕಾರಗಳಿಂದಲೇ ಇವತ್ತು ವಿಜ್ಞಾನ ಮಾಡಲಾರ್ದರಲ್ಲೂ ವಚನ ಶಾಸ್ತ್ರಕಾರಗಳಲ್ಲಿ ಆತ್ಮಜ್ಞಾನದಿಂದ ಆಕಾಶವನ್ನು ಅಳೆದವರಿದ್ದಾರೆ.
ಹೌದು, ನಿಜ ನಿಜ ಗುರುಗಳು, ನಿಜ ಗುರು.
ಇದನ್ನ ಹೇಗೆ ಅಲ್ಲ ಅನ್ನಕ್ಕೆ ಸಾಧ್ಯ ಇದೆ?
ಈ ಮಠದಲ್ಲಿ ಹೆಚ್ಚು ಪ್ರಭಾವ ಬೀರಿದರು ಅಂದ್ರೆ ಬೋಳೋಡಿ ಬಸವೇಶ್ವರ ಶ್ರೀಗಳಾದ ನಂತರ ಹೆಚ್ಚು ಪ್ರಭಾವ ಬೀರಿದವರು ಯಾರಪ್ಪ ಅಂತಂದ್ರೆ ಕಂತೆ ಒಡೆಯರ್ ಅಥವಾ ಇವರು ಸಿದ್ದೇಶ್ವರ ಸ್ವಾಮಿಗಳೇ ಅಂತೇಳಿ ಬಹಳ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಒಂದು ಸ್ವಾಮಿಗಳು.
ಇದು ಸಿದ್ದೇಶ್ವರ.
ಸೊ ಇವರಿಗೂ ಮತ್ತೆ ಆನೆಗುಂದಿ ರಾಜಮನೆತನಕ್ಕೂ ಒಂದು ನಿಕಟವಾದ ಸಂಬಂಧ ಇತ್ತು. ಆಮೇಲೆ ಆ ಒಂದು ಆನೆಗುಂದಿ ಮನೆತನದಲ್ಲಿರ್ತಕ್ಕಂಥ ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು, ರಾಜಮನೆತನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಾಗಿರ್ಬೋದು, ಅವನ್ನ ಏನ್ ಮಾಡ್ತಾರೆ ಅಂತಂದ್ರೆ ಇವರ ಒಂದು ಆಜ್ಞೆಯ ಮೇರೆಗೆ ಅಥವಾ ಇವರ ಒಂದು ಸಹಾಯ ಮೇರೆಗೆ ಏನ್ ಮಾಡ್ತಿದ್ರು ಅಂದ್ರೆ ಅವ್ರು ತಮ್ಮ ಕಷ್ಟಗಳನ್ನೆಲ್ಲ ಏನ್ ಮಾಡ್ತಾರೆ ನಿವಾರಣೆ ಮಾಡ್ಕೊಳ್ತಿದ್ದರು. ಈಗ ವಿಶೇಷವಾಗಿ ಕಂತೆ ಒಡೆಯ ಅಂತ ಹೆಸರು ಬರಲು ಮುಖ್ಯ ಕಾರಣ ಏನಿದೆ ಗುರುಗಳೇ?
ಇದಕ್ಕೆ ಮುಖ್ಯ ಕಾರಣ ಇವರು ಸಿದ್ಧಿ ಪುರುಷರಾಗಿರೋದ್ರಿಂದ ಎಲ್ಲ ಕಡೆ ಆಗಿನ ಕಾಲದಲ್ಲಿ ಇದ್ದಲ್ಲೇ ಇವರು ಸುವಾಸನೆಯನ್ನು ಹೊಡ್ಕೊಂಡ್ರು. ಈಗ ಒಂದು ಹೂವು ಇರ್ತದಲ್ಲ, ಸುವಾಸನೆ ಇದ್ರೆ ಅದು ಗಾಳಿ ಬೀಸುತ್ತೆ, ಹೇಗೆಲ್ಲ ಕಡೆ ಸುವಾಸನೆಯನ್ನು ಬೀರುತ್ತೆ. ಒಂದು ದುಷ್ಟದ ದುರ್ಗಂಧ ಇರ್ಬೋದು, ಸುಗಂಧ ಇರ್ಬೋದು. ಆದ್ರೆ ಇವರು ಸುಗಂಧ ರೀತಿಯಲ್ಲಿ ಇವರು ಆಗಿನ ಕಾಲದಲ್ಲೇ ಪ್ರಚಾರಕ್ಕೆ ಬಂದ್ರು. ಆಗ ಮಹಾರಾಜರಿಗೆ ಇವ್ರಿಗೆ ಗೊತ್ತಾಯಿತು, ಯಾರೋ ಒಬ್ಬ ಸಿದ್ಧಿ ಪುರುಷರೇ ಮಹಾತ್ಮರದರೆ ಹೆಬ್ಬಾಳದಲ್ಲಿ ಅಂತ ಗೊತ್ತಾದಾಗ ಇವರ ಒಂದು ಯೋಗ ಶಕ್ತಿಯಿಂದ ಅವ್ರನ್ನ ಕರೆಸ್ಕೊಂಡ್ರು. ಅಲ್ಲಿಗೆ ಕರೆಸ್ಕೊಂಡಾಗ ಯಾವ ಭಕ್ತ ಯಾವ್ದಕ್ಕೆ ಕರಿತೆ ಅನ್ನೋದು ಅವಾಗೆ ಇವರಿಗೆ ಅಂತರಾತ್ಮದಲ್ಲಿ ಗೊತ್ತಾಗ್ಬಿಡುತ್ತೆ. ಕರೆದಾಗ ಇವರು ಆನೆಗೊಂದಿ ಮನೆತನದಲ್ಲಿರ್ತಕ್ಕಂಥದ್ದು ಅನೇಕ ಸಮಸ್ಯೆಗಳು. ಯಾಕಂದ್ರೆ ರಾಜ ಮನೆತನ ಅಂದಮೇಲೆ ಅನೇಕ ಸಮಸ್ಯೆಗಳು ಇದ್ದೇ ಇರ್ತವೆ. ಅಲ್ಲಿ ಆ ಮನೆತನ ಬ್ರಹ್ಮ ರಾಕ್ಷಸ ವಾಸವಾಗಿತ್ತು ಅನ್ನೋದು ಇವ್ರಿಗೆ ಗೊತ್ತಿರ್ತದೆ. ಇದನ್ನ ಇವರು ಒಂದು ನೀನೊಲಿದು ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುಯ ಕೃಪೆಯಾಗಿ ಅನ್ನುವಾಗೆ ಇವರ ಪಾದಸ್ಪರ್ಶದಿಂದ, ಇವರ ನುಡಿಯಿಂದ, ನಡೆಯಿಂದ, ಇವರ ನೋಟದಿಂದ, ಇವರ ಮಂತ್ರಶಕ್ತಿಯಿಂದ ಆ ಮನೆಯಲ್ಲಿರ್ತಕ್ಕಂಥ ರಾಜ ಮನೆಯಲ್ಲಿರ್ತಕ್ಕಂಥ ಎಲ್ಲಾ ನಿವಾರಣೆಗಳನ್ನ, ಗೃಹಸ್ಥಿತಿಗಳ ನಿವಾರಣೆಗಳನ್ನು ಮಾಡಿದ್ರು. ಮತ್ತು ಭೌತಿಕವಾದ ಸುಖ ಸುಖ ಶಾಂತಿಗಳನ್ನು ಮಾಡೋದಕ್ಕೋಸ್ಕರವಾಗಿ ಅವರು ರಾಜ ಮಹಾರಾಜರಿಗೆ ಸಂತೋಷ ಆದಾಗ ಏನಾದ್ರೂ ಒಂದು ಬಿರುದು ಭಾವನೆಗಳನ್ನು ಕೊಡ್ತಿರ್ತಾರೆ ಎಲ್ಲರಿಗೂ. ಇವತ್ತು ಜನಸಾಮಾನ್ಯರಿಗೆ ಇವತ್ತು ಸರ್ಕಾರ ಕೊಡ್ತದಲ್ಲ, ಏನೋ ಒಂದು ಸಾಧನೆ ಮಾಡಿದ್ರೆ ಅವರಿಗೆ ಬಹುಮಾನ ರೂಪದೊಳಗೆ ಒಂದು ಬೆನ್ನು ಚಪ್ಪಲಿಸೋಸ್ಕರವಾಗಿ ಮುಂದಿನ ಸಾಧನೆಗೆ ಹೋಗಿ ಅವರಿಗೆ ಪದವಿ ವೀರಚಕ್ರ ಅಂತ ಕೊಡ್ತಾರೆ. ಇವತ್ತು ಅನೇಕ ಪದ್ಮಭೂಷಣ ಅಂತ ಕೊಡ್ತಾರೆ, ಕರ್ನಾಟಕ ರತ್ನ ಅಂತ ಕೊಡ್ತಾರೆ. ಇವತ್ತಿನ ಕಾಲದಲ್ಲಿ ನಾವು ಸರ್ಕಾರ ಹೇಗೆ ಕೊಡುತ್ತೋ ಆಗಿನ ಕಾಲದಲ್ಲಿ ರಾಜ ಮಹಾರಾಜರು ತಮ್ಮ ಸಂತೋಷಕ್ಕಾಗಿ ಇವರಿಗೆ ಕಂತೆ ಒಡೆಯರಂತೆ ಹಾಕಿದ್ರೆ, ಒಡೆಯ ಅಂದ್ರೆ ಯಜಮಾನ ಅಂತ, ಒಡೆಯ ಅಂದ್ರೆ ಯಜಮಾನ. ಇವರು ಒಂದು ಸಿದ್ಧಿ ಪುರುಷರಾಗಿದ್ದಾರೆ, ಇವರು ನಮಗ ಯಜಮಾನರಾಗಿದ್ದಾರೆ, ನಮಗೊಂದು ಒಳ್ಳೇದು ಮಾಡಿದ್ದಾರೆ ಅಂದ್ರೆ ಒಡೆಯ ಅಂತಕ್ಕಂಥದ್ದು ಒಂದು ಶೂರ, ಒಂದು ವೀರ, ಧೀರ ಮಹಾತ್ಮರಿಗೆ ಕೊಡ್ತಕ್ಕಂಥ ಒಂದು ಶಕ್ತಿ, ಒಂದು ಶಬ್ದ ಆಗಿರ್ಬೇಕದು. ಹಾಗಾಗಿ ಒಡೆಯರು ಕಂತೆ ಒಡೆಯರು ಅಂತಕ್ಕಂಥ ಒಂದು ಬಿರುದು ಭಾವನೆಯಿಂದ ಗೌರವಿಸಿದರೆ, ಆಮೇಲೆ ಅವರಿಗೆ ಏನು ಗೌರವ ಸಲ್ಲಿಸಬೇಕು ಆ ರೀತಿಯೆಲ್ಲ ಗೌರವ ಸಲ್ಲಿಸಿದ್ರೆ, ಇವರು ಯಾವತ್ತೂ ನಡೆದು ಅಡ್ಡಾಡದವರಲ್ಲ ಅಂತ ಹೇಳ್ತಾರೆ. ಇವರು ನಡೆದು ಅಡ್ಡಾಡೋದು ಸಾಮಾನ್ಯ ಜನರಂತೆ ನಡೆದು ಅಡ್ಡಾಡೋಲ್ಲ.
ನಡೆದ.
ಇವರ ಮಂತ್ರಶಕ್ತಿಯಿಂದ ಯೋಗದಿಂದ ಎಲ್ಲಿ ಬೇಕಲ್ಲಿ ಬರ್ತದೆ, ಎಲ್ಲಿ ಬೇಕಲ್ಲಿ ಹೋಗ್ತಿದ್ರು.
ಓಹೋ.
ಆಮೇಲೆ ಜಲದಲ್ಲಿಯೂ ಸಹ ಇವರು ಕಂಬಳಿನ ಹಾಸಿಕೊಂಡು ಬಂದ್ರು ಅನ್ನೋದೊಂದು ಪ್ರತೀತಿ ಇದೆ. ಎಲ್ಲಾ ಮಹಾತ್ಮರಲ್ಲಿ ಬರ್ತಿದ್ದು, ಯಾವುದೋ ನದಿ ದಡ ಇರ್ಲಿ, ಒಂದು ಏನೇ ಇರ್ಲಿ, ಅಲ್ಲಿ ಅವರು ಕಂಬಳಿ ಹಾಸಿಕೊಂಡು ಬರ್ತಾ ಇದ್ರು ಅನ್ನೋದನ್ನ ನಾವು ಪ್ರಚಾರ.
ಹೌದು,
ಹಾಗೆ ಇವರು ಬಂದಿರಬೇಕು.
ಜಲಸ್ತಂಭರ ವಿದ್ಯೆಯಿಂದ ಅವರು.
ಜಲಸ್ತಂಭನ ವಿದ್ಯೆದಲ್ಲಿ ಇವ್ರಿಗೆ ಗೊತ್ತಿತ್ತು.
ಆಮೇಲೆ ವಿಶೇಷವಾಗಿ
ಅಷ್ಟ ಅಣಿಮ ಸಿದ್ಧಿಗಳನ್ನು ಪುರುಷರಾಗಿದ್ರು ಇವರು.
ಆನೆಗುಂದಿ ಮನೆತನಕ್ಕೆ ಇವರು ಒಂದು ರಾಜಗುರುಗಳ ತರ ಕೆಲಸ ಮಾಡಿದ್ದಾರೆ. ಆಮೇಲೆ ಅವರು ಮಾರ್ಗದರ್ಶಕರಾಗಿ, ಆಮೇಲೆ ಅವ್ರ ಮನೇಲಿರ್ತಕ್ಕಂಥ ಒಂದು ಬ್ರಹ್ಮ ಪಿಶಾಚಿಯನ್ನು ನೋಡೋದ್ರಿಂದ ಒಡೆಯ ಅಂತಕ್ಕಂಥ ಒಂದು ಬಿರುದು ಬಂದಿರತಕ್ಕಂಥ ತಮ್ಮಿಂದ ಗೊತ್ತಾಯ್ತು.
ಹ್ಮ್ ಹ್ಮ್
ಈಗ ವಿಶೇಷವಾಗಿ ನಾವು ಈ ಒಂದು ಕಂತೆ ಒಡೆಯರ ಬಗ್ಗೆ ಅಥವಾ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ನಾವು ವಿಚಾರ ಮಾಡೋದಾದ್ರೆ, ಈಗ ಗದಗ ಬೆಟಗೇರಿಗೂ ಹಾಗೂ ಈ ಕಂತೆ ಒಡೆಯರಿಗೂ ಯಾವ ರೀತಿ ಸಂಬಂಧ ಇದೆ? ಅಲ್ಲಿ ಅವ್ರದ್ದು ಒಂದು ಗುರುತಿದೆ. ಈಗೂ ಅವರ ಹೆಸರ ಮೇಲೆ ಅಲ್ಲಿ ಸಾಕಷ್ಟು ಭಕ್ತರಿದ್ದಾರೆ. ಸೊ ಏನು ಆ ಒಂದು ಬೆಟಗೇರಿಯಲ್ಲಿ ಇವರ ಪ್ರಭಾವ ಏನಿದೆ ಗುರುಗಳೇ?
ಇವರು ಯಂತ್ರಮಂತ್ರ ಪ್ರಭಾವ ಆಗಿರೋದ್ರಿಂದ ಆಗಿನ ಕಾಲ ಸಿದ್ಧಿ ಪುರುಷರು ಒಂದಕ್ಕೊಂದು ಸಂಬಂಧ ಇರ್ತದೆ, ಒಂದಕ್ಕೊಂದು ಸಂಬಂಧ ಇರ್ತದೆ. ಇವರು ಗದಗಿ ಬೆಟಗೇರಿಗೆ ಯಾತಾಳಿ ಚನ್ನಬಸಪ್ಪನವರಿಗೂ ಇವರಿಗೂ ಕಾಲಮಾನಾಂತರದಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಬಂದಿರಬಹುದು. ಇವತ್ತು ಕಾಲಮಾನಾಂತರದಲ್ಲಿ ಹೇಗೆ ವ್ಯತ್ಯಾಸ ಬರ್ತಂದ್ರೆ, ಹಿಂದೆ ಸಾವಿರಾರು ವರ್ಷಗಳು ಬದುಕ್ತಿದ್ರು ಅಂತ ಹೇಳ್ತಾರೆ ಜನ, ಯೋಗಿಗಳು. 1000 ವರ್ಷ ಬದುಕಿದವರು ಇದ್ದಾರೆ. ಇವತ್ತು ನಾವೆಲ್ಲ ಹಿಂದಿನ ಋಷಿಮುನಿಗಳು 10,000 ವರ್ಷ ತಪಸ್ಸು ಮಾಡದ ಜಮದಗ್ನಿ ಋಷಿ ಅಂತ ಹೇಳ್ತೀವಿ. 10 ವರ್ಷ ಜಮದಗ್ನಿ ಋಷಿ ತಪಸ್ಸು ಮಾಡಿದ್ರೆ ಭವಿಷ್ಯ ಕ್ರಿಯಣ ಆಗ್ತಂದು ಬಂದಿರ್ಬೋದು. ಇವತ್ತು ನಾವು 100 ವರ್ಷಕ್ಕೆ ಬಂದ್ವಿ. 100 ವರ್ಷಕ್ಕಿದ್ದು ಇವತ್ತು 60 ವರ್ಷ ಬದುಕೋದು ಬಹಳ ಕಷ್ಟ ಆಗಿದೆ. ಆಗಿನ ಕಾಲಕ್ಕೆ ಸಾವಿರಾರು ವರ್ಷ ಬದುಕಿದ ಇವರು ಅಣುವಾಗಿಯೂ ಮತ್ತು ತೃಣವಾಗಿಯೂ ಬದುಕುವಂತ ಶಕ್ತಿ ಇವರಲ್ಲಿ ಇತ್ತು.
ಇಲ್ಲ.
ಹೀಗಾಗಿ ಕಾಲಮಾನ ವ್ಯತ್ಯಾಸ ಬಂದರೂ ಸಹ ಇವರು ಯೋಗ ಸಿದ್ಧಿಯಿಂದ ಕುಳಿತಿರ್ತಕ್ಕಂಥ ಒಂದು ಹೆಸರಿನಿಂದ ಸಿದ್ಧಿ ಪುರುಷ ಅನ್ನೋದಕ್ಕೆ ಸಿದ್ದೇಶ ಸಿದ್ದೇಶ ಅಂತ ಕರೀತಾರೆ. ಇವರಿಗೆ ಒಂದು ಹೆಸರು ಬಂದಿರ್ಬೋದು.
ಓಕೆ
ಇವರ ನಡೆನಾಮನೇ ಇರ್ಬೋದು ಅಥವಾ ಜನ ಪ್ರೀತಿಯಿಂದ ಕರೆಯದೇ ಹೆಸರೇ ಬೇರೆ ಇರ್ಬೋದು.
ಓಕೆ
ಇವತ್ತು ನೀವು ಬೇರೆ ಬೇರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಿನ್ನ ಹೆಸರೇ ಬೇರೆ ಇರ್ತದೆ, ಪ್ರೀತಿ ಕರೆಯುವಂತ ಹೆಸರೇ ಬೇರೆ ಇರ್ತದೆ.
ನಿಜ.
ಆದ್ರೆ ಯಾವ್ದು ಪ್ರಚಲಿತ ಬರುತ್ತೋ ಹೇಳಕ್ಕಾಗಲ್ಲ. ಇವತ್ತು ನಡೆನಾಮ ಬಿಟ್ಟು ನಾವು ಪ್ರೀತಿಯಿಂದ ಕರೆಯೋ ನಾಮನೇ ನಿಮಗೆ ಹೆಚ್ಚಿನ ಪ್ರಚಲಿತ ಬಂದ್, ಮನೆಯಲ್ಲಿ ಕೃಷ್ಣ ಅಂತಿದ್ರೆ ಕಿಟ್ಟಿ ಅಂತ ಕರಿತೀವಿ, ಕಿಟ್ಟಿ ಅಂತಂದ್ರೆ ಹೆಸರು ಗೊತ್ತಾಗ್ಬಿಡ್ತದೆ.
ಹೆಸರು ಹೌದು,
ಏ ಕೃಷ್ಣ ಅಂದ್ರೆ ಯಾರು ಹೇಳಕ್ಕಾಗಲ್ಲ, ಯಾಕಂದ್ರೆ ಜನಪ್ರಿಯತೆ ಏನು ಬಂದಿರ್ತದೆ ಅದು ಹೇಳ್ತಾರೆ.
ನಿಜ.
ಆಗಿನ ಕಾಲಕ್ಕೆ ಇವರು ಸಿದ್ಧಿ ಪುರುಷರಿಂದ ಸಿದ್ದೇಶ ಅಂತ ಬಂದಿದೆ. ಮತ್ತು ನಾವು ಇವರ ಹೆಸರು ಮೂಲ ಹೆಸರು ಗೊತ್ತಿರೋದು ಕಂತೆ ಒಡೆಯರ್ ಅಂತ ನಾವು ಹೇಳ್ತೀವಿ. ಕಂತೆ ಒಡೆಯರ್ ಅಂತ ಯಾಕೆ ಬಂದ್ರೆ ಆನೆಗುಂದಿ ಅರಸರಿಂದ ಬಂದಂತ ನಾವು ಇದಕ್ಕೊಂದು ಆಧಾರ ಕೊಡ್ತೀವಿ.
ಮಾರಸರಿಂದ ಅದೇ
ಅದನ್ನ ಆಧಾರ ಕೊಡ್ಲಿಕ್ಕೆ ಏನು ಒಂದು ಅಥೆಂಟಿಕ್ ನನಗಂತಂದ್ರೆ, ಮೊನ್ನೆ ತಾನೇ ಲಿಂಗೈಕ್ಯರಾಗಿರ್ತಕ್ಕಂಥ ಆನೆಗುಂದಿ ಅರಸರ ಸಂಬಂಧಿಕರಾಗಿರ್ತಕ್ಕಂಥ HG ಇದು ಶ್ರೀರಂಗ ದೇವರಾಯನವರಿಂದಲ್ಲ, ಅವರೇ ನನ್ನ ಒಂದು ಭವಿಕೃಪರಿಗೆ ಸಂದೇಶವನ್ನು ಕೇಳಿದಾಗ ಅವರೇ ಸ್ವತಃ ಬರೆದು ಸೈನ್ ಹಾಕಿರ್ತಕ್ಕಂಥ ಒಂದು ಪತ್ರದ ಆಧಾರ ಇದೆ, ಅವರೇ ಒಪ್ಪಿಕೊಂಡಿರ್ತಕ್ಕಂಥದ್ದು.
ಶ್ರೀರಂಗದೇವರಾಯರು. ಹೌದು, ಜಗತ್.
ಇಲ್ಲ, ಹೆಬ್ಬಾಳ ಮಠಕ್ಕೂ ನಮಗೆ ಬಹಳ ಸಂಬಂಧ ಇದೆ, ನಮ್ಮ ಪೂರ್ವಜರ ಮನೆಯಲ್ಲಿ ಹೇಳ್ಕೊಂತ ಬರ್ತಾ ಇದ್ರು, ಒಂದು ಬ್ರಹ್ಮ ರಾಕ್ಷಸವನ್ನ ನಿವಾರಣೆ ಮಾಡಿದ್ರು ಅಂತ ಹೇಳಿ ಹೇಳಿದ್ದನ್ನ ನಮ್ಮ ಮನೆಯಲ್ಲಿ ಪೂರ್ವಜರು ಹೇಳಿದ್ದನ್ನು ಕೇಳಿದ್ನಿ. ಹೀಗಾಗಿ ಅವ್ರು ಏನ್ ಮಾಡಿದ್ರು, ನಮ್ಮ ಮನೆತನದ ಒಂದು ಕಾಡಾಟಗಳನ್ನು ನಿವಾರಣೆ ಮಾಡಿರ್ತಕ್ಕಂಥ ಪುರುಷರಿಗಾಗಿ ಅವರು ಬರೆದು ಕೊಟ್ಟಿರ್ತಕ್ಕಂಥ ಒಂದು ಭವ್ಯಗುರುಪರ ಅವರು ಒಂದು ಸಂದೇಶವನ್ನ ನಾನು ಹಾಕಿದ್ದೀನಿ. ಅದನ್ನ ನಾವು ತಾವು ಭವ್ಯಗುರು ಪರಂಪರೆಯನ್ನ ವೀಕ್ಷಣೆ ಮಾಡ್ಬೋದು, ನೋಡ್ಬೋದು.
ಇನ್ನೊಂದು ವಿಶೇಷವಾಗಿ ನಾವು ಒಂದು ನಮ್ಗೆ ಬೆಟಗೇರಿ ಅಂತ ನೆನಪು ಬಂದಾಗ ಬೆಟಗೇರಿಯಲ್ಲಿ ಕಂತೆ ಒಡೆಯರ ಸಿದ್ದೇಶ್ವರ ಸ್ವಾಮಿಗಳು ತಪಸ್ ಮಾಡಿರ್ತಕ್ಕಂಥ ಒಂದು ಸ್ಥಳ ಇದೆ. ಅವರ ಆಶೀರ್ವಾದ ಪಡೆದಿರ್ತಕ್ಕಂಥ ಬೆಟಗೇರಿ ಯಾತ್ರೆ ಚನ್ನಬಸಪ್ಪ ಅವರೇ ಕಂತೆ ಒಡೆಯರು ತಮ್ಮ ಗುರುಗಳಂತ ತಮಗೆ ಗೊತ್ತಿರ್ಲಾರ್ದಂಗೆ ಅವ್ರ ಮೇಲೆ ಒಂದು ಪ್ರಭಾವ ತೋರ್ಸಕ್ ಹೋಗ್ತಾರ.
ಚನ್ನಬಸಪ್ಪ
ಅವಾಗ ಅವ್ರು ಇವರ ಒಂದು ಶಿಕ್ಷೆಗೆ ಗುರಿ ಆಗ್ತಿರ್ತಕ್ಕಂಥ ಒಂದು ನಾನೆಲ್ಲ ಓದಿರ್ತಕ್ಕಂಥ ಒಂದು ವಿಷಯ.
ಇಲ್ಲ, ಇದು ಸಾಮಾನ್ಯವಾಗಿ
ಇದನ್ನ ಯಾವ ರೀತಿ ಒಂದು ಅಂದ್ರೆ ಯಾತಾಳಿ ಚನ್ನಬಸಪ್ಪ ಅವರ ಸೊಕ್ಕನ್ನು ಅಡಗಿಸಿದರು ಕಂತೆ ಒಡೆಯರು ಅಂತ ಹೇಳ್ತಿದ್ರು.
ಇಲ್ಲ, ಯಾವುದೇ ಮನುಷ್ಯನಲ್ಲಿ ಒಂದು ವಿದ್ಯೆ ಒಂದು ಬುದ್ಧಿ ಇತ್ತಂದ್ರೆ ಅಹಂಕಾರ ಪಡ್ತಾನೆ ಮನುಷ್ಯ. ಯಾವ್ದಾದ್ರು ಮನುಷ್ಯ ಇದ್ದಾಗ ನನ್ನಲ್ಲಿ ಒಂದು ಹಣಕಾಸಿದ್ರೆ ಹಣದ ಒಂದು ಪ್ರಭಾವದಿಂದ ನಾನು ಯಾವುದೇ ಒಂದು ದುಷ್ಟ ಪ್ರಭಾವದಿಂದ ದುಷ್ಟಕ್ಕೆ ಒಳಗಾಗ್ತೀನಿ, ವಿದ್ಯೆ ಇದ್ರೆ ವಿದ್ಯೆದ ಪ್ರಭಾವಕ್ಕೆ ಒಳಗಾಗ್ತೀನಿ. ಹೀಗೆ ಅವರವರೇ ವಿದ್ಯಾ ಪ್ರದರ್ಶನ ಮಾಡ್ಬೇಕನ್ನೋದು ಅಹಂ ಎಲ್ಲರಿಗೂ ಇರ್ತದೆ.
ನಿಜ
ಯೋಗಿಗಳಿರ್ತದೆ, ಜನಸಾಮಾನ್ಯರಿಗಿರ್ತದೆ.
ನಿಜ ನಿಜ.
ಒಂದು ಯಾವುದೇ ಒಂದು ಒಂದು ಪ್ರಭಾವದಲ್ಲಿ ಸಾಧನೆ ಮಾಡಿದಾಗ ಅದು ಪರೀಕ್ಷೆಗೆ ಹೊರಗಲ್ಲಿಗೆ ಹಚ್ಚಬೇಕಾಗತ್ತೆ.
ಓಕೆ.
ಅದು ಹೊರಗಲ್ಲಿಗೆ ಹಚ್ಚಿದಾಗ ಅದು ಸಿದ್ಧಿನೋ ಅಸಿದ್ಧಿನೋ ಗೊತ್ತಾಗತ್ತೆ, ಸಿದ್ಧೋ ಅಸಿದ್ಧಿನೋ ಗೊತ್ತಾಗತ್ತೆ. ಇವತ್ತೆಲ್ಲ ನಾವು ಚಿತ್ರಕಥೆಗಳಲ್ಲಿ ನೋಡ್ತೀವಿ, ಪ್ರಶ್ನಾರ್ಥಕ ಪ್ರಶ್ನೆಗೆ ಉತ್ತರ ಕೊಟ್ಟಾಗ ಅವನು ಗೆದ್ದ ಇವನು ಸೋತ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಯಾವಾಗ್ಲೂ ಸವಾಲು ಇದ್ದಿದ್ದೇ ಇದು, ಯಾವಾಗಲೂ ಎಲ್ಲರಿಗೂ ಇದ್ದಿದ್ದೆ.
ಇದೇ.
ಆಟ ಪಾಠಗಳಿಂದ ಹಿಡಿದು ವಿದ್ಯಾ ಬುದ್ಧಿವಂತರಲ್ಲಿ ಸಹ ಇದು ಸವಾಲುಗಳು ಇದ್ದಿದ್ದೇ. ಇದು ಪ್ರತಿಯೊಬ್ಬರಿಗೂ ಸವಾಲುಗಳು ಬಂದೇ ಬರ್ತವೆ. ಅವಾಗ ಅವನು ತಿಳಿದು ತಿಳಿಲಾರ್ದ ಅವನು ಮಂತ್ರ ಪ್ರಯೋಗನ ಇವರ ಮೇಲೆ ಮಾಡ್ತಾನೆ, ಇವರು ಮರಳಿ ಅವನ ಮೇಲೆ ಮಂತ್ರ ಪ್ರಯೋಗ ಮಾಡಿದಾಗ ಅವನ ಭೂಗತವಾದ ಕೊಡಿಸ್ತಾರೆ ಇವರು, ಭೂಗತವಾದ ಕೊಡಿಸ್ತಾರೆ, ಅವನ ಅಹಂಕಾರವನ್ನು ಮೆಟ್ಟುತ್ತಾರೆ ಇವರು.
ಗೊತ್ತಾಗ್ತದೆ. ಹೌದು ಸರ್. ಓಕೆ.
ಗುರುವಿನ ಪರೀಕ್ಷೆನ ಅವನು ತಿಳಿದು ಮಾಡೋದು ತಿಳಿಯಾರ್ದು ಮಾಡೋದು ಗೊತ್ತಿಲ್ಲ, ಆದ್ರೆ ಅವನ ಅಹಂಕಾರವನ್ನ ಇವರು ತಮ್ಮ ಮಂತ್ರಶಕ್ತಿಯಿಂದ ಭೂಗತವನ್ನು ಗೊಳಿಸುವುದನ್ನ ನಾವು ಇವತ್ತು ಚರಿತ್ರೆಯಲ್ಲಿ ನೋಡ್ಕೊಂತ ಬಂದ್ವಿ.
ಶಕ್ತಿ.
ಈ ಚರಿತ್ರೆನ ಬರೆದಿರ್ತಂಥವ್ರು ಅಂದ್ರೆ ಯಾತಾಳಿ ಚನ್ನಬಸಪ್ಪರ ಜೀವನ ಚರಿತ್ರೆ ಬರೆದಿರ್ತವರು ಬೆಟಗೇರಿಯ ರಾಮಣ್ಣ ಬ್ಯಾಟೆ ಅಂತವ್ರು ಇದ್ದಾರೆ.
ಹ್ಮ್.
ಆ ರಾಮಣ್ಣ ಬ್ಯಾಟೆಯವರು ಅವರ ಪೂರ್ಣವಾದ ಒಂದು ಚರಿತ್ರೆಯನ್ನು ಬರಿಬೇಕಾದ್ರೆ ಈ ಮಠಕ್ಕೆ ಬಂದು ಇಲ್ಲೆಲ್ಲ ವಿಷಯ ತಿಳ್ಕೊಂಡು ಅವರೆಲ್ಲ ಕಡೆ ಅಡ್ಡಾಡಿ ಸಂಶೋಧಿಸಿ, ಒಬ್ಬ ಅವಿದ್ಯಾವಂತನಾದ್ರೂ ಇವತ್ತು ಅವನು ಸಾಕಷ್ಟು ಗ್ರಂಥಗಳನ್ನು ಬರೆದಿದ್ದಾನೆ. ಅವನು ಸಾಮಾನ್ಯವಾದ ಅವಿದ್ಯಾವಂತ ಅನ್ಬೋದು, ಆದ್ರೆ ಅವನಿಗೆ ದೇವರ ಗ್ರಹದಿಂದ ಅವನು ವಿದ್ಯಾವಂತನಾಗಿ ಬರೆದಿರತಕ್ಕಂಥ ಶಕ್ತಿ ಸಾಮರ್ಥ್ಯ ಅವನಿಗಿತ್ತು. ಈಗ ಯಾಕೆ ಅನ್ಲಿಕ್ಕೆ ಸಾಧ್ಯತೆ? ನಾವು ಓದಿದವರಿಗೆ ನಮ್ಗೆ ಇವತ್ತೇನೋ ಒಂದು ಸರಿಯಾದ ರೀತಿಯಲ್ಲಿ ಬರೆಯಕ್ಕಾಗೋದಿಲ್ಲ, ಒಂದು ಸಾಲ ಬರೆಯಕ್ಕಾಗಲ್ಲ.
ಬರೆಯೋಕ್ಕಾಗ್ತಿಲ್ಲ ಅಂದ್ರೆ ಓದು
ವಿದ್ಯಾವಂತ ಬರೀತಾನೆ ಅಂದ್ರೆ ಯಾವುದೋ ಒಂದು ಪೂರ್ವಜನರ ಸುಕೃತ ಇರ್ಬೇಕಲ್ಲ ಅವನಿಗೆ, ಶಕ್ತಿ ಇರ್ಬೋದಲ್ಲ, ಗ್ರಹಣ ಇರ್ಬೋದು, ಏನೋ ಒಂದು ಶಕ್ತಿಯಿಂದ ಬರೆದ್ರೆ ಅವನು ಸಾಮಾನ್ಯವಾಗಿ ಬರೆದಿಲ್ಲ.
ಸುಕೃತ ಒಂದು ಶಕ್ತಿ ಇರ್ಬೋದು ಅಂತ ಹೇಳ್ತೀವಿ, ದೇವಾನುಗ್ರಹನೂ ಇರ್ಬೋದು ಅಂತ.
ಯಾತಾಳಿ ಚನ್ನಬಸಪ್ಪನ ಜೀವನ ಚರಿತ್ರೆ ಅವರು ನಮ್ಮ ಸಿದ್ದೇಶ್ವರ ಸ್ವಾಮಿಗಳನ್ನೇ ಕಂತೆ ಹೊಡೆಯರಂತ ಒಪ್ಕೊಂಡು ಬರೆದಿದ್ದಾರೆ. ಆ ಗ್ರಂಥ ಬಿಡುಗಡೆಗೆ ನಾನು ಹೋಗಿದ್ದೇನೆ. ಆ ತೋಂಟದಾರ್ಯ ಜಗದ್ಗುರು ಸಹ ಬಂದಿದ್ರು ಅದಕ್ಕೆ.
ಆಮೇಲೆ ಈ ಶ್ರೀಮಠಕ್ಕೂ ಹೆಬ್ಬಾಳ ಶ್ರೀಮಠಕ್ಕಾಗಿರ್ಬೋದು ಅಥವಾ ಹೆಬ್ಬಾಳಕ್ಕೆ ಚಿದಾನಂದ ಅವಧೂತರಿಗೆ ಯಾವ ರೀತಿಯ ಸಂಬಂಧ ಇದೆ?
ಯಾವತ್ತೂ ಯೋಗಿ ಪುರುಷರು ಹೊಳೆಯ ನೀರಿದ್ದಂಗೆ, ಅವರು ಹರಿಯ ನೀರಿದ್ದಂಗೆ, ಒಂದು ತಲೆ ಕುಂದ್ರಲ್ಲ, ಒಂದು ತಲೆ ನಿಂದ್ರಲ್ಲ. ಅವರು ದೇಶ ಸಂಚಾರವನ್ನು ಮಾಡೋರೆ, ದೇಶ ಪರ್ಯಟನೆ ಮಾಡೋರೆ, ತೀರ್ಥಕ್ಷೇತ್ರಗಳನ್ನು ಹುಡುಕೋರೆ, ಪುಣ್ಯಕ್ಷೇತ್ರಗಳಿಗೆ ಹೋಗೋರೆ. ಹಾಗಾಗಿ ಅವರು ಮೂಲತಃ ದೊಡ್ಡ ಹರಿವಾಣ ಅವ್ರದ್ದು ಜನ್ಮಸ್ಥಾನ ಆದ್ರೂ ಕೂಡ ಇಲ್ಲೇನೋ ಅವಿನಾಭಾವ ಸಂಬಂಧ, ಅವರ ರಕ್ತ ಸಂಬಂಧಿಗಳು ಇಲ್ಲಿ ಇದ್ರು, ಹೆಬ್ಬಾಳದಲ್ಲಿ ಇದ್ರು ಅಂತ ಹೇಳಿ ಬರ್ತದೆ ಅವ್ರ ಜೀವನ ಚರಿತ್ರೆಯಲ್ಲಿ. ಅವರ ಬಂಧು ಬಾಂಧವರ ದಿಶೆಯಿಂದ ಇಲ್ಲಿಗೆ ಬಂದವರು ಅವರು. ಅವರ ಬಂಧು ಬಳಗ ಇಲ್ಲಿರೋದ್ರಿಂದ ಇಲ್ಲಿ ಹೆಬ್ಬಾಳಿಗೆ ಬರ್ತಾರೆ. ಹೆಬ್ಬಾಳಿಗೆ ಬಂದಾಗ ಇಲ್ಲೇ ನಿಲ್ಲಿಸ್ತಾರೆ ಅವರು. ಇಲ್ಲಿ ಬಹುದಿವಸದಲ್ಲಿ ಹೆಬ್ಬಾಳದಲ್ಲಿ ಇರ್ತಾರೆ. ಹೆಬ್ಬಾಳು, ಕಂಪ್ಲಿ, ಅಯೋಧ್ಯ ಈ ಭಾಗ ಎಲ್ಲ ಸಂಚಾರ ಮಾಡ್ತಾರೆ. ಮರಳಿ ಇಲ್ಲೆಲ್ಲ ಸಂಚಾರ ಮಾಡ್ತಾ ಬರ್ತಾರೆ. ಸಾಮಾನ್ಯವಾಗಿ ಯೋಗಪ್ಪನ ಜಗ ಅಂತ ಒಂದಿತ್ತು ಇಲ್ಲಿ. ಯೋಗಪ್ಪನ ಜಗನೇ ಇವತ್ತು ನಮ್ಮ ಆಶ್ರಮ ಆಗಿರೋದು. ನಮ್ಮ ಚಿಕ್ಕಪ್ಪರಿಗೆ ಸ್ಥಾನಕ್ಕೆ ಕೊಟ್ಟಿವಿ ಅದನ್ನ.
ದಾನ ರೂಪದಲ್ಲಿ ಮೊದಲು ಬೇರೆದವರಿಗಿತ್ತು. ದಾನ ರೂಪದಲ್ಲಿ ಬಂದಾಗ ಅದನ್ನ ನಮ್ಮ ಚಿಕ್ಕಪ್ಪರಿಗೆ ಅನುಭವ ಕೊಟ್ವಿ. ಅವರು ಇವತ್ತು ಆಶ್ರಮ ಅಂತ ಮಾಡ್ಕೊಂಡ್ರೆ, ಮನೆಯನ್ನು ಮಾಡ್ಕೊಂಡಿದ್ರೆ, ಅಲ್ಲಿ ನಡೆದಿರ್ತಕ್ಕಂಥ ಒಂದು ಸ್ಥಳದಿಂದ ಇವತ್ತೆಲ್ಲ ವಸ್ತು ಸಾಕಷ್ಟು ನಡೀತಾ ಇದೆ. ಇದು ಬೇರೆ ಇಲ್ಲ, ಅದು ಬೇರೆ ಇಲ್ಲ.
ಅಂದ್ರೆ ಚಿದಾನಂದ ಅವಧೂತರಿಗೆ ಹೆಚ್ಚು ಪ್ರಭಾವ ಬೀರಿದ ಮಠ ಅಂತ. ಈ ಮಠಕ್ಕೆ ಬಂದು ಹೋದ್ಮೇಲೆ ಅವರು ಅವಧೂತರಾಗಿ ಒಂದು ಪರಿವರ್ತನೆ ಆಗಿರ್ತಕ್ಕಂಥದ್ದೆಲ್ಲ ನಾವು ಕೇಳಿರ್ತಕ್ಕಂಥ ಅಂದ್ರೆ ಈ ಮಠದ ಆಶೀರ್ವಾದ ಅಥವಾ ಈ ಮಠದಲ್ಲಿರ್ತಕ್ಕಂಥ ಗುರುಗಳ ಆಶೀರ್ವಾದದಿಂದನೇ ಅಥವಾ ಅವರು ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಅಥವಾ ವಿದ್ಯೆಯಿಂದನೇ ಅವರು ಅವಧೂತರಾಗಿ ಪರಿವರ್ತನೆ ಆಗಿರ್ಬಹುದಾ?
ಅವಧೂತರಾಗಿ ಪರಿವರ್ತನೆ ಆಗ್ಲಿಕ್ಕೆ ಇಲ್ಲ, ಇದಕ್ಕೆ ಏನಾಗುತ್ತೆ, ಇಲ್ಲಿಂದನೂ ಅವರು ಪಡೆದಿರ್ತಾರೆ.
ಆಗಿದ್ದಾರೆ ಅಂತಕ್ಕಂಥ ಒಂದು ಮಾತು ಎಷ್ಟು ಮಟ್ಟಿಗೆ ಸರಿ ಇದೆ ಅಂತ?
ಇಲ್ಲಿಂದನೇ ಎಲ್ಲ ನಮ್ಮ ಮಠದೊಳಗೆ ಅಡ್ಡಾಡಿರ್ತಾರೆ, ಕೂತಿರ್ತಾರೆ, ನಿಂತಿರ್ತಾರೆ, ಎಲ್ಲ ಆಗಿರ್ತದೆ. ಆದ್ರೆ ಒಂದು ಜಾತಿಯ ಒಂದು ಸಂಬಂಧಗಳಿಂದ ಇರ್ತವೆ. ಜಾತಿ ಸಂಬಂಧದಿಂದ ಅವರ ಹೆಚ್ಚಿನ ಒಲವನ್ನು ಆ ಕಡೆ ಹೋಗ್ತದೆ. ಅಲ್ಲಿ ಯೋಗಪ್ಪನವರು ಅಂತೇಳಿ ಒಂದು ಅಯೋಧ್ಯದೊಳಗಿದ್ದಾರೆ, ಹೊಳೆದಂಡೆಯಲ್ಲಿ ಇದ್ದಾರೆ ಅವರು ಕೂಡ. ಯೋಗಪ್ಪನ ಮಠ ಅಂತ ಇದೆ, ಅಲ್ಲಿ ಕೂಡ ಒಂದು ಮಗ ಮಠ ಇದೆ. ಅವರು ಕೊಂಡಯ್ಯನವರಂತ ಗುರುಗಳು ಮಾಡಿಕೊಂಡು ಅಲ್ಲಿನೇ ಹೆಚ್ಚಿನ ಹೆಸರದಲ್ಲಿ ಬಂತು. ಮುಂದೆ ಇತಿಹಾಸಕಾರರು ಏನಂತಾರ, ಅದನ್ನಿಂದ ತಗೊಂಡು ಹೋದ್ರೆ ವಿನಃ ಇದನ್ನ ಕೈ ಬಿಡ್ತಾರೆ. ಇತಿಹಾಸಕಾರರಲ್ಲಿ ಒಂದು ಸ್ವಲ್ಪ ಲೋಪದೋಷಗಳು ಇದ್ದೇ ಇರ್ತವೆ. ಇವತ್ತು ನಾನು ಮಾಡಿದ್ದನ್ನ ಮತ್ತೊಬ್ಬರು ಟರ್ಕಪ್ ಮಾಡ್ಬೇಕಾದ್ರೆ, ಟರ್ಕಪ್ ಮತ್ತೊಬ್ಬರು ಮಾಡ್ಬೇಕಾದ್ರೆ, ಅಥವಾ ನಾ ಹೇಳಿದ್ದನ್ನ ಮತ್ತೊಬ್ರು ಹೇಳ್ಬೇಕಾದ್ರೆ ಒಂದಿಲ್ಲ ಒಂದು ಶಬ್ದದಿಂದ ಬದಲಾವಣೆ ಆಗುತ್ತದ. ಆದ್ರೆ ಸತ್ಯ ಸತ್ಯ ಅನ್ನೋದಂದ್ರೆ ಇದು ಇಲ್ಲಿ ಹೆಬ್ಬಾಳ ಅವ್ರದ್ದು ಮೂಲ ಹೆಚ್ಚಾಗಿ ಕಳೆದದ್ದು. ಅದು ಚರಿತ್ರೆ ಬರೆಯುವಾಗ ವ್ಯತ್ಯಾಸ ಆಗಿದೆ ಅದು ಸ್ವಲ್ಪ ಮಟ್ಟಿಗೆ.